ನಮಸ್ಕಾರ, ನನ್ನ ಹೆಸರು ಪರಿಣಿತಾ ಅಂತ. V dot nine events student ಆಗಿ ನೋಡಿದ್ರಿ, ನೆನ್ಪಿಟ್ಕೊಂಡಿರ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಅರುಣ್ ಸರ್ ಜೊತೆ ಮಾತಾಡೋಕ್ಕೆ ಪೇಮೆಂಟ್ದು ಮತ್ತು ಫ್ರೀಲ್ಯಾನ್ಸಿಂಗ್ ಮಾಡಿದ್ದು, ಇಂಟರ್ನ್ಶಿಪ್ ಅಮೌಂಟ್ ಎಲ್ಲ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸೊ ಫರ್ದರ್ ನೋಡ್ತಾ ಇರಿ. ಸರ್ ನಾನು ತುಂಬ ಚೆನ್ನಾಗಿ ಮಾತಾಡ್ತೀವಿ.
ವಾ, very nice. Welcome ma'am, welcome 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 welcome.
Welcome, thank you, thank you.
Yes madam ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಎಲ್ಲಾ ಕ್ರೆಡಿಟ್ ನಿಮ್ಮ ಅಮ್ಮಗೆ ಹೋಗ್ಬೇಕು. ಅಮ್ಮನ್ಗೆ ಒಂದು ಕ್ಲಾಸ್ ಬರ್ಲಿ. ಸುಜಾತಾ ಮ್ಯಾಮ್, ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಈ ಒಂದು live ಡೆಡಿಕೇಟ್ ಮಾಡ್ತಾ ಇದೀವಿ. ನಿಮ್ ಮಗಳು ಎಷ್ಟು ಸ್ಟಾರ್ಟಿಂಗ್ ಮಾತಾಡ್ತಾನೆ ಇರ್ಲಿಲ್ಲ, ಇವತ್ ನೋಡಿ ಅವರೇ live ನ ಹೋಸ್ಟ್ ಮಾಡ್ತಿದ್ದಾರೆ. ಹ್ಮ್ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ?
ಚೆನ್ನಾಗಿತ್ತು ಸರ್, ಫ್ಯಾಂಟಾಬ್ಯುಲಸ್.
ಹ್ಮ್ ನಿಜವಾಗ್ಲು? ಹ್ಮ್ ಮ್ಯಾಮ್ ಹಿಂಗ್ ಬನ್ನಿ, ನಾನು ಚೆನ್ನಾಗೇ ಕಾಣಿಸ್ತಾ ಇಲ್ಲ. ಆ ಲಾಸ್ಟ್ live ಅಲ್ಲಿ ಮೇಡಮ್ live ಮಾಡಿದ್ದಾರೆ ಸ್ನೇಹಿತರೆ,
ಇದ್ರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್, ನೀವು ಅಪ್ಲೋಡ್ ಮಾಡಿದಾಗ.
ಮಾಡಿದಾಗ ಕಾಣಿಸ್ತಾ ಇಲ್ಲ ನೋಡಿ. ಇವಾಗ ಪ್ರಿಯಾಂಕಾ ಮೇಡಮ್ live ಹೋಗಿದ್ದಾರೆ, ಇವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೋದು ನಾವು.
ಮ್ಯಾಮ್ ಕಲರ್ ಕೇಳಬಾರ್ದು.
ಏನಂದ್ರೆ ರೆಸ್ಟೇ ಇಲ್ಲ ಸ್ನೇಹಿತರೆ. ಬೆಳಿಗ್ಗೆ ಮೂರ್ ಗಂಟೆಗೆ ಹೋದ್ವಿ, ಮತ್ತೆ ಏಳು ಗಂಟೆಗೆ ಎದ್ವಿ, ಹಾ ಮತ್ತೆ ಏಳು ಗಂಟೆಗೆ ಎದ್ವಿ, ಮತ್ತೆ ಒಂದ್ ಕಾಲ್ ಅಟೆಂಡ್ ಮಾಡಿದ್ವಿ, ಮತ್ತೆ ಆಫೀಸ್ ಬಂದ್ವಿ, ಬ್ರೇಕ್ಫಾಸ್ಟ್ ಮಾಡ್ಕೊಂಡು. ಇಷ್ಟೇ ಲೈಫು. ಬೆಳಿಗ್ಗೆ ಎದ್ದೋಳು, ಆಫೀಸ್ ಬಾ, ಕೆಲಸ ಮಾಡು, ಮತ್ತೆ ಹೋಗು, ಊಟ ಮಾಡು, ಮಲ್ಕೋ. ಇದು ವೀಕ್ ವೀಕ್ ಡೇಸ್. ವೀಕೆಂಡು ಇದೆ. ವೀಕ್ ಡೇಸ್ ವೀಕೆಂಡ್ ಏನು ಇಲ್ಲ, ಬರೇ ಕೆಲ್ಸ ಕೆಲ್ಸ. ನೋಡಿ ಹೆಂಗಾಗೋಗ್ಬಿಟ್ಟಿದ್ದೀನಿ, ನಿದ್ದೆನೆ ಜೋಶಲ್ಲಿ ಮಾತಾಡ್ತಾ ಇದ್ದೀನಿ, ಹಿಂಗ್ ಬಿಟ್ರೆ ಮಲ್ಗ್ಬಿಡ್ತೀನಿ, ಹಂಗಿದ್ದೀನಿ.
ಮನುಷ್ಯ ಬ್ಯುಸಿ ಇರಬೇಕು ಸರ್ ಲೈಫಲ್ಲಿ.
ಬಟ್ ಏನ್ ಮಾಡಕ್ಕಾಗಲ್ಲ, ಜೀವನ ಮಾಡ್ಬೇಕಲ್ಲ. ಅದು ಫುಲ್ಲು ಸ್ಟ್ರೆಸ್, ಬೇಜಾರು ಅಂತ ತೋರಿಸಿದ್ರೆ ಕ್ಲೈಂಟ್ ನಮ್ಗೆ ಅಯ್ಯೋ ಇವ್ರೇನಪ್ಪ ಇಷ್ಟೊಂದು ಲೇಸಿ ಅನ್ಕೊಂಡ್ಬಿಡ್ತಾರೆ. ನೀವು ಅಷ್ಟೇ ಸ್ನೇಹಿತರೆ, ನೀವು ರೆಸ್ಟ್ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಕೆಲ್ಸ ಅಂತ ಬಂದ್ರೆ ವರ್ಕ್ ಮಾಡ್ತಾನೆ ಇರ್ಬೇಕು, ಅಷ್ಟು ವರ್ಕ್ ಮಾಡ್ಬೇಕು. ಸೊ ಹಾಗಾಗಿ ಸೊ ಇವಾಗ ನೀವು ಇಂಟರ್ನ್ಶಿಪ್ ಮಾಡಿದ್ರಿ. ಇವರು ಪ್ಯಾಕೇಜ್ ಏನ್ ತಗೊಂಡಿದ್ರು ಅಂದ್ರೆ, ನಮ್ಮಲ್ಲಿ ಮೂರ್ ಪ್ಯಾಕೇಜ್ ಇದೆ ಸ್ನೇಹಿತರೆ. ಫಸ್ಟ್ ಬಂದು forty five days course, second ಬಂದು forty five days course plus one month paid internship, third one ಬಂದು forty five days course plus one month paid internship plus job placement. ಇವರು ಜಾಬ್ ಪ್ಲೇಸ್ಮೆಂಟ್ ತಗೊಂಡಿದ್ರು ಪೇಮೆಂಟ್ ಮಾಡಿ. ಸೊ ಇವಾಗ ಜಾಬ್ ಪ್ಲೇಸ್ಮೆಂಟ್ ನಾವು ಯಾವ ಯಾವ ಏರಿಯಾದಲ್ಲಿ ಮೇಡಮ್ ನೀವು ಇರೋದು?
H S R Sarjapura, Marathahalli, outer ಇದು airport, old old airport road,
ಹಾ ಹಾ old airport, okay. H S R, Marathahalli ಮತ್ತೆ Old airport.
old airport road.
ಆ ಕಡೆ ಇವೆಂಟ್ ಪ್ಲಾನರ್ಸ್ ಯಾರಾದ್ರೂ ಇತ್ತು ಅಂದ್ರೆ ನೀವು ನನಗೆ ಡಿ ಎಂ ಮಾಡಿ, ಕಾಲ್ ಮಾಡಿ, ಒಳ್ಳೆ ಸ್ಟೂಡೆಂಟ್ನ ಕಳಿಸ್ತೀನಿ, ನಿಮ್ಗೆ ಒಳ್ಳೆ ಟೀಮ್ ಮೆಂಬರ್ನ ಕಳಿಸ್ತೀನಿ, ನಿಮ್ ಕಂಪನಿಗೆ ಗ್ರೋತ್ ಮಾಡೋದಕ್ಕೆ ಹೆಲ್ಪ್ ಆಗ್ತಾರೆ ಅವರು. ಎಷ್ಟು ವರ್ಷ ವರ್ಕ್ ಮಾಡ್ತೀರಾ madam?
One year sir.
One year work ಮಾಡ್ತಾರೆ. ಆಮೇಲೆ
ಇಫ್ ಚೆನ್ನಾಗಿ ಇಂಟ್ರೆಸ್ಟೆಡ್ ಇಷ್ಟ ಆದರೆ ತಿರ್ಗಾ ಎಕ್ಸ್ಟೆಂಡ್ ಮಾಡ್ಕೊತಾರೆ.
ಈ ಒನ್ ಇಯರ್ ಅಲ್ಲಿ ಇಷ್ಟ ಆಗಲ್ವಾ?
ಆಗತ್ತೆ ಸರ್, ಇಷ್ಟ.
ಮತ್ತೆ ಯಾಕೆ ಎಲ್ರು ಎಲ್ರು ಹಂಗೆ ಮಾಡ್ತಾ ಇದ್ದಾರೆ ಈಗಿನ ಯೂತ್ಸು ಎಲ್ಲ? ನೀವೆಲ್ಲ ಟ್ವೆಂಟೀಸಾ?
Two thousand ತಾನೆ? ಈ ಟೂ ತೌಸಂಡ್ ಮಕ್ಳುಗಳೆಲ್ಲ ಫುಲ್ ಹೈ ಸ್ಪೀಡ್ ಅಲ್ಲಿ ಇದೆ. ನಾವೆಲ್ಲ ನೈಂಟೀಸ್, ನಮ್ಗೆ ಎಷ್ಟು ತಾಳ್ಮೆ ಇದೆ. ಎಲ್ಲ ಜಾಸ್ತಿ ಸ್ಟಾರ್ಟ್ಅಪ್ ಟೂ ತೌಸಂಡ್ ಅಲ್ಲಿ ಇರೋರೇ ಮಾಡ್ತಾ ಇದಾರೆ ಅನ್ಸುತ್ತೆ. ಫೇಲ್ಯೂರು ಅವರೇ ಅನ್ಸುತ್ತೆ ಜಾಸ್ತಿ. ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ವಲ್ಪ ಹಿಂದೆ ಹೋಗಿ ಮೇಡಮ್, ತುಂಬಾ ಕ್ಲೋಸ್ ಅಲ್ಲಿ ಬರ್ಬೇಡಿ. ಇನ್ನೊಂದು ಒಂದ್ ತಿಂಗ್ಳು ಎರಡ್ ತಿಂಗ್ಳು ಆದ್ಮೇಲೆ ಕ್ಲೋಸ್ ಬನ್ನಿ. ಹೆಂಗಿದೀವಿ ನೋಡಿ, ಫಿಟ್ನೆಸ್ ಇಲ್ಲ ಸ್ನೇಹಿತರೆ, ಫೇಸ್ ನೋಡಿ, ಹೇರ್ ಲಾಸ್ ನೋಡಿ. ಅಯ್ಯೋ, ಈವೆಂಟ್ ಅಂದ್ರೆ ಈಸಿ ಅನ್ಕೋಬಿಟ್ಟಿದ್ರೆ ಈಸಿ ಇಲ್ಲ ಮೇಡಮ್. ಕೇಳಿ, ಈಸಿನಾ ಮೇಡಮ್? ಈಸಿ ಇಲ್ಲ, ಬಟ್ ಪ್ರೀತಿಯಿಂದ ಮಾಡ್ಬೇಕು, ಖುಷಿಯಿಂದ ಮಾಡ್ಬೇಕು. ಹ್ಮ್ ಇಂಟರ್ನ್ಶಿಪ್ ಆಗ್ಲಿ, ಕೋರ್ಸ್ ಎಲ್ಲ ಆಗ್ಲಿ, ಹೇಗಿತ್ತು ಫೀಲಿಂಗ್ ಮ್ಯಾಮ್? ಹೆಂಗಿತ್ತು ಎಲ್ಲಾನು?
ಚೆನ್ನಾಗಿತ್ತು ಸರ್,
ಚೆನ್ನಾಗಿತ್ತು. ಹ್ಮ್ ಹ್ಯಾಪಿ.
ಹ್ಯಾಪಿ. ಎಸ್,
ಎಸ್, ಅಮ್ಮನ್ thanks ಹೇಳಿ, ಈ ವಿಡಿಯೋ ನೋಡ್ತಾ ಇರ್ತಾರೆ.
ಅವರಿಗೆ ಮಾತಲ್ಲಿ thanks ಹೇಳಿದ್ರೆ ಸಾಲಲ್ಲ ಸರ್, ಮಾಡಿ ತೋರಿಸಿದ್ರೆ ಅವ್ರಿಗೆ ಖುಷಿ ಆಗುತ್ತೆ.
ಹಾ ಹಾ ಹೌದು, ಸುಜಾತ ಮ್ಯಾಮ್ ನೈಟ್ ನಾವು ಕಾಲ್ ಮಾಡಿ ಮಾತಾಡ್ದಾಗ್ಲೂ ಕೂಡ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅವ್ರಿಗೆ. ಹಾ ಅಂಡ್ ನಿಮ್ಮ events ನೇಮು ಇಟ್ಟಿದ್ದೀರಾ, ಸಖತ್ತಾಗಿ ಇಟ್ಟಿದ್ದಾರೆ ಮೇಡಮ್. ಮ್ಯಾಮ್, ನೀವು ಇಟ್ಟಿರುವಂತ ಬ್ರ್ಯಾಂಡ್ ನೇಮು ತುಂಬಾ ಚೆನ್ನಾಗಿದೆ and all the very best ಅಂತ ಹೇಳ್ತಾ, ಇದು ಇವಾಗ ಇಂಟರ್ನ್ಶಿಪ್ದು ಇವಾಗ ನಾನು ಒಂದು ಪೇಮೆಂಟ್ ಮಾಡ್ತೀನಿ ನಿಮ್ಗೆ, ಅದು ಒಂದು.
ಹ್ಞೂ
ಅದಾದ್ಮೇಲೆ ಇದು ವೆಡ್ಡಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮ್ಯಾಮ್?
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು ಸರ್, ನಿಜವಾಗ್ಲೂ ಚೆನ್ನಾಗಿತ್ತು ಸರ್.
ನಿಜ ಹೇಳಿ. ಹಾಸ್ಪಿಟಾಲಿಟಿ ಕೊಟ್ಟಿದ್ದು?
ಹ್ಞೂ, ಚೆನ್ನಾಗಿತ್ತು ಎಲ್ಲ, over all experience.
Okay, Very nice. ಈಗ ನಾನು ಇಂಟರ್ನ್ಶಿಪ್ದು ಆ್ಯಡ್ ಮಾಡ್ತೀನಿ, ಮತ್ತೆ ನಮ್ಮ ವೆಡ್ಡಿಂಗ್ದು ಆ್ಯಡ್ ಮಾಡ್ತೀನಿ.
ಹ್ಞೂ
ಅದೇ thousand five hundred Gagan sir ಹೇಳಿದ್ದಾರೆ.
ಹ್ಞೂ
ನಾನು ಅವ್ರ ಬಿಲ್ ಆಗಿಲ್ಲ, ಬಟ್ ನಾನು ಪೇ ಮಾಡಿಬಿಡ್ತೀನಿ. ಆಮೇಲೆ ಅವ್ರ ಹತ್ರ ನಾನು ಕಲೆಕ್ಟ್ ಮಾಡ್ಕೊತೀನಿ, ಯಾಕೆಂದ್ರೆ ನಿಮಗೂ ಕಮಿಟ್ಮೆಂಟ್ಸ್ಗಳಿರುತ್ತೆ.
ಓಕೆ.
ಬಟ್ ಪೇಷನ್ಸ್ ಇರ್ಬೇಕು ನೀವು ಫಾಲೋ ಅಪ್ ಮಾಡೋದ್ರಲ್ಲಿ. ಅರ್ಜೆಂಟ್ ಮಾಡಬೇಡಿ ಯಾವುದೇ ಇವೆಂಟ್. ಇವಾಗ ನಾವು ಮೊನ್ನೆ ಇವೆಂಟ್ ಮಾಡಿದ್ವಿ, ನಮ್ಮ ವೆಂಡರ್ಗಳು ಕೂಡ ಅರ್ಥ ಮಾಡ್ಕೊಂತಾರೆ, ಒನ್ ಡೇ ಟೂ ಡೇ.
ಹ್ಞೂ
ನಾವಂತೂ ಬೇಗ ಪೇಮೆಂಟ್ ಮಾಡ್ಬಿಡ್ತೀನಿ. ಸೊ ಅದು ಪೇಷನ್ಸ್ ಇರ್ಲಿ ಅಂತ, ನೀವು ಹೆಂಗ್ ಫಾಲೋ ಅಪ್ ಮಾಡ್ತೀರಾ ಅಂತ ವೇಟ್ ಮಾಡಿಸ್ದೆ. ವೆರಿ ಗುಡ್. ಅದ್ರಲ್ಲೆಲ್ಲ ಕೋರ್ಸಲ್ಲೆಲ್ಲ ಹೇಳ್ಕೊಡ್ತೀವಿ ಸ್ನೇಹಿತರೆ, ಇದು ಹೇಳ್ಕೊಡ್ತೀವಿ ಇಲ್ವಾ?
ಹೌದು ಹೌದು.
ಸಡನ್ ಆಗಿ ಹೆಂಗ್ ಬಿಲ್ ತಗೋಬೇಕು, ಯಾವ ತರ ತಗೋಬಾರ್ದು, ಬಿಡ್ಬೇಕು ಅಂತ, ಅದು ಒಂದು. ಆಮೇಲೆ ನಮ್ದು ಒಂದು ಸ್ಕೂಲ್ ಡೇ ಮಾಡಿದ್ರೆ ಅದಕ್ಕೂ ಕೂಡ ಇವಾಗ ಲಾಸ್ಟ್ ನಮ್ಮ ಸ್ಟೂಡೆಂಟ್ ಪ್ರಿಯಾಂಕಾ ಮೇಡಮ್ ನೋಡಿದ್ರಿ ನೀವು live, ಅವ್ರಿಗೂ ತೌಸಂಡ್ ಆಡ್ ಮಾಡಿದ್ದೀನಿ, ನಿಮ್ಗೂ ಮಾಡ್ತಾ ಇದ್ದೀನಿ.
ಹ್ಞೂ ಹೌದು.
ನಿಮ್ಗೆ ಇನ್ನ ಕಮ್ಮಿ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಮನ್ಸ್ ಬರ್ತಾ ಇಲ್ಲ, ಯಾಕೆಂದ್ರೆ ತುಂಬಾ ಟ್ರಾವೆಲ್ ಮಾಡ್ಕೊಂಡ್ ಬರ್ತೀರಲ್ವಾ, ಸೊ ಹಾಗಾಗಿ ಅದೊಂದು. ಮತ್ತೆ ನಿಮ್ ಟ್ರಾವೆಲ್ ಎಕ್ಸ್ಪೆನ್ಸ್ ನಾವೇ ಕೊಟ್ವಿ ಅಲ್ವಾ?
ಹಾಂ,
ನಾವೇ ಕೊಟ್ಟು ಟ್ರಾವೆಲ್ ಎಕ್ಸ್ಪೆನ್ಸ್, ಫುಡ್ ಮತ್ತೆ ಪೇಮೆಂಟು ಕೊಡ್ತಾ ಇದೀವಿ. ಕೆಲವೊಂದ್ ಕಡೆ ಕೊಡಲ್ಲ ಅವರು, ಒನ್ಲಿ ಪೇಮೆಂಟ್ ಮಾಡ್ಬಿಡ್ತಾರೆ, ಅದ್ರಲ್ಲೇ ಟ್ರಾವೆಲ್ ಮಾಡ್ಕೋಬೇಕು, ಅದ್ರಲ್ಲೇ ಫುಡ್ ಮಾಡ್ಕೋಬೇಕು.
ಹೌದು ಹೌದು,
ಯಾಕೋ ಗೊತ್ತಿಲ್ಲ, ನಾವು ಒಂದ್ ಸ್ವಲ್ಪ ನಿಮ್ ಮೇಲೆ ಒಲವು ಜಾಸ್ತಿ, ನಮ್ ಸ್ಟೂಡೆಂಟ್ಸ್ ಅಂತ ಬೆಳೆಸ್ಬೇಕು ಅಂತ.
ಪ್ರೀತಿ ಜಾಸ್ತಿ.
ಹಾ, ನಮ್ ಕ್ಲಾಸ್ ಆದ್ರೂ ನಿಮ್ ಪೇಮೆಂಟ್ ಮಾಡ್ತಾ ಇದೀವಿ, ಆದ್ರೂ ಪರವಾಗಿಲ್ಲ. ಸ್ಟಾರ್ಟಿಂಗ್ ಅದು ಹೋಗ್ತಾ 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 ಅದನ್ನ ಇಂಪ್ರೂವ್ ಮಾಡ್ತಾ ಹೋಗಿ, ಇನ್ನೂ ಚೆನ್ನಾಗಿ ವರ್ಕ್ ಮಾಡ್ಬೇಕು.
ಶೋರ್ ಸರ್,
ಹೇಗಿತ್ತು ಅದು ಎಕ್ಸ್ಪೀರಿಯನ್ಸ್ ಸ್ಕೂಲ್ದು?
ಚೆನ್ನಾಗಿತ್ತು ಸರ್.
ಏನೇನ್ ಕಲ್ತ್ರಿ?
ಲೈಕ್ ಒಂದು ಸ್ಕೂಲ್ ಇವೆಂಟ್ ಅಂತ ಬಂದು ಯಾವ ಥರ ನಾವು ಫಸ್ಟೇ ರೆಡಿ ಮಾಡಿಟ್ಕೊಂಡಿರ್ಬೇಕು ಅನ್ನೋದೊಂದು ಕಲಿತೆ.
ಹ್ಮ್
ಲೈಕ್ ಅವತ್ತು ಮಳೆ ಬಂದಿದ್ದು ನೋಡಿದ್ರಿ, ಸೊ ಟೆಂಟ್ ಹಾಕಿದ್ದು ತುಂಬ ಯೂಸ್ ಆಯಿತು, ಗ್ರೀನ್ ಹೌಸ್ ಎಲ್ಲ ಹಾಕಿದ್ದು ತುಂಬ ಯೂಸ್ ಆಯಿತು. ಅಲ್ಲಿದ್ದಿದ್ದ ಸ್ಟೂಡೆಂಟ್ಸು, ಟೀಚರ್ಸು ಎಲ್ಲರೂ ಹೋಗಿ ಅಲ್ಲೇ ಇದ್ದರು. ಸೊ ಯಾ, ಆ ಥರ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯೂಸ್ಫುಲ್ ಆಗುತ್ತೆ ಬೇರೆ ಮುಂದೆ ಬರೋ ಇವೆಂಟ್ಸಲ್ಲಿ.
ಹ್ಮ್ ಆಮೇಲೆ ಬಿಫೋರ್ ಇವೆಂಟ್, ಆಫ್ಟರ್ ಇವೆಂಟ್ ನಾವೆಲ್ಲ ಕ್ಲೀನ್ ಕಸ ಗುಡಿಸಿದೆಲ್ಲ ಹಾಕಿದ್ವಿ.
ಹಾಂ, ನೋಡಿದೆ ಸರ್.
ನಾವೆಲ್ಲ ಗುಡಿಸಿ ನಾವೇ ಹೋಗಿ ಬ್ಲೇಸರ್ ಹಾಕೊಂಡಿದ ತಕ್ಷಣ ಇವೆಂಟ್ ಆರ್ಗನೈಸರ್ ಆಗಲ್ಲ. ನೆಕ್ಸ್ಟ್ ಡೇನೆ ಬ್ಲೇಸರ್ ರಿಮೂವ್ ಮಾಡಿ ಹೋಗಿ ಎಲ್ಲ ಕಸ ಗುಡಿಸಿದೀವಿ ಸ್ನೇಹಿತರೆ. ನಾವೇ ಕೆಲಸ ಮಾಡ್ಬೇಕೆಲ್ಲ. ಅವಾಗ್ಲೇ ನೀವು ಸುಮ್ಮನೆ ಕುತ್ಕೊಂಡಿದ ತಕ್ಷಣ, ಬ್ಲೇಸರ್ ಹಾಕೊಂಡಿದ ತಕ್ಷಣ ಕೆಲಸ ಮಾಡೋಕ್ಕಾಗಲ್ಲ. ಈಗ ಬನ್ನಿ ಮೇಡಮ್, ಬನ್ನಿ ಬನ್ನಿ, ನೀವೇ ಬನ್ನಿ, live ಬನ್ನಿ. ಇವಾಗ ನೀವು ಬನ್ನಿ. ಇವಾಗ ಇವಾಗ ತಾನೇ ನೋಡಿ, ಇದನ್ನ ಏನಕ್ಕೆ ಮೇಡಮ್ ತಗೊಂಡೋಗಿದ್ರಿ? ಇದು ಹೇಳಿ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ.
ಸರ್, ಅದು ಬ್ಯಾನರ್ಗೆ ಫುಲ್ ಕವರ್ ಮಾಡಬೇಕಲ್ಲ ಸರ್, ನೀಟಾಗಿ ಕವರ್ ಮಾಡಬೇಕು.
ಓ ನೋಡಿ, ಇವಾಗ ಒಂದ್ ಆರ್ಡರ್ ಬಂದಿದೆ, ನಮ್ ಸ್ಟೂಡೆಂಟ್ ತಗೊಂಡೋಗಿದ್ದಾರೆ, ಪೋರ್ಟರ್ ಮಾಡಿ ಕಳ್ಸಿದ್ರು. ಪೋರ್ಟರ್ ಕಳ್ಸಿದ್ರ?
ಹೋಯ್ತು sir.
Clean ಆಗಿ ಪ್ಯಾಕ್ ಮಾಡಿದ್ರ ನೀಟಾಗೆ?
Yes sir.
ನಿಮ್ ಮೊಬೈಲ್ ಅಲ್ಲಿ ತೋರಿಸಿ ಹೆಂಗೆ ಲಿಸ್ಟ್ ತಗೊಂಡಿದ್ದೀರಾ, ಹೆಂಗ್ ಫೋಟೋ ತಗೊಂಡಿದ್ದಾರೆ ಅದೊಂದು ತೋರಿಸ್ತಾರೆ ಇದೆ. ನೀವು ಏನಾದ್ರೂ ಒಂದ್ ರೆಂಟ್ ಔಟ್ ಕೊಡ್ತೀರಾ ಅಂತ ಅಂದ್ರೆ, ಇಲ್ಲ ಒಂದು ಈವೆಂಟ್ಗೆ ಐಟಮ್ಸ್ ನ ಕಳಿಸ್ತೀರಾ ಅಂತಂದ್ರೆ ಅದು ಸೇಫ್ ಆಗಿ ಹೋಗ್ಬೇಕು, ನೀಟಾಗಿ ಹೋಗ್ಬೇಕು. ಇಲ್ಲೇ ಏನಾದ್ರೂ ಕಿತ್ತೋಯ್ತು ಅಂದ್ರೆ ಅಲ್ಲಿ ಈವೆಂಟ್ ಮಾಡಕ್ಕಾಗಲ್ಲ. ನೋಡಿ ಹೆಂಗ್ ಮಾಡಿದ್ದಾರೆ ನೋಡಿ. ಫಸ್ಟ್ ಐಟಮ್ ಏನೇನ್ ಐಟಮ್ ಫೋಟೋಸ್ ತಗೊಂಡಿದ್ದಾರೆ ನೀಟಾಗಿ. ಐಟಮ್ ತಗೊಂಡ್ರಾ, ಅದಾದ್ಮೇಲೆ ಫೋಟೋಸ್ ಆದ್ಮೇಲೆ ಇಲ್ಲಿ ನೋಡಿ ಲೀಸ್ಟ್ ಮಾಡಿದ್ದಾರೆ ಏನೇನು ಅಂತ. ನೆಕ್ಸ್ಟ್ ಅದಾದ್ಮೇಲೆ ಆ ಐಟಮ್ಗಳಿಗೆ ರ್ಯಾಪ್ ಮಾಡಿರೋದು ನೋಡಿ, ಇದು ರ್ಯಾಪರ್. ಹ್ಮ್ ಖುಷಿ ಆಗ್ತಿದ್ಯಾ? ಲರ್ನಿಂಗ್ ಆಗ್ತಿದ್ಯಾ ಚೆನ್ನಾಗೆ ಮೇಡಮ್?
Yes sir.
ಚೆನ್ನಾಗಿ ಕಲಿತಾ ಇದಾರ?
Yes sir, ಚೆನ್ನಾಗಿ ಕಲ್ತ್ಕೊತಿದ್ದಾರೆ.
ನೀವ್ ಹೇಳ್ಕೊಡ್ತಿದ್ರ ಚೆನ್ನಾಗೆ?
Yes sir.
Very nice, good good good. Okay madam, ಈಗ ನಾನು ಒಂದ್ ಹೇಳೋದೇನು ಅಂತಂದ್ರೆ, ಆನೆಸ್ಟ್ ಆಗಿ ಹೇಳಿ, ಏನ್ ಫೀಲ್ ಆಗುತ್ತೆ ಇದು?
ಹಾಂ,
ಈ live ಅಲ್ಲೆಲ್ಲ ಬರ್ತೀವಿ, ನಿಮ್ ಹತ್ರ ಮಾತಾಡ್ತೀವಿ, ಮತ್ತೆ ಮತ್ತೆ ಬೇರೆಯವ್ರನ್ನು ಸ್ಫೂರ್ತಿ ಕೊಡ್ತೀವಿ, ಏನ್ ಅನ್ಸುತ್ತೆ?
ಖುಷಿ ಆಗತ್ತೆ ಸರ್.
ಅಮ್ಮ ಇದನ್ನೆಲ್ಲ ನೋಡಿ ಖುಷಿ ಪಡ್ತಾರ?
ಹಾಂ ಸರ್, ನಿನ್ನೆ live ತೋರಿಸ್ತಾ ಇದ್ದೆ ಸರ್, ಸ್ಟೂಡೆಂಟ್ಸು ಹೇಳ್ತಾ ಇದ್ರು.
ನಿಜ ಹೇಳಿ. ಹಾ
ನಾನು ನನ್ನ ಹೆಸರು ಬಂತಲ್ಲ ಅಂದ್ಬಿಟ್ಟು ರಿವೈಂಡ್ ಮಾಡ್ಬಿಟ್ಟು ನೋಡಿದೆ, ತಗೋ ತಗೋ ನೋಡು ಅಂತ ಕೊಟ್ಟಿದ್ದೆ.
ಹಾ ಹಾ
ಆವಾಗ ಖುಷಿ ಪಟ್ರು.
ಇವಾಗ ನೀವು ಇಲ್ದಿದ್ದಾಗ್ಲೂ ಕೂಡ ನಿಮ್ಮ ಹೆಸರು ಹೇಳಿದಾಗ ಎಷ್ಟು ಖುಷಿ ಬರುತ್ತೆ.
ಖುಷಿ ಆಗುತ್ತೆ ಸರ್ ತುಂಬ.
ಹ್ಮ್ ಆತರ ಕೆಲಸ ಮಾಡ್ಬೇಕು ಮ್ಯಾಮ್ ನಾವು.
ಹಾಂ ಸರ್,
ಕೆಲವ್ರು ಹೇಳಲ್ಲ, ಕೆಲವ್ರು ಹೇಳಲ್ಲ, ಕೆಲವ್ರು ಬ್ಯಾಡಾಗಿ ಮಾತಾಡ್ಬೋದು.
ಹೌದು,
ನಮ್ಮ ಮನ್ಸು ನಾವು ಮಾಡೋ ಕೆಲಸ ಇಷ್ಟ ಆಗುತ್ತಾ ಸಾಕು ಮೇಡಮ್, ಅಷ್ಟೇ ಅಷ್ಟೇ.
ನಿಜ.
events ಹತ್ರ ಹೋದ್ರು ಅಷ್ಟೇ, ನಿಮ್ಗೆ ಯಾರಿಗಾದ್ರೂ ಈವೆಂಟ್ ಕಳ್ಸಿರ್ತಾರೆ, ಅಲ್ಲಿ ನಂಬರ್ ಕಲೆಕ್ಟ್ ಮಾಡ್ಕೊಬಿಡೋದು, ನೆಕ್ಸ್ಟ್ ನೀವೇ ಹೋಗಿ ಈವೆಂಟ್ ಮಾಡೋದು, ಅದೆಲ್ಲ ಮಾಡಬೇಡಿ.
ಹ್ಞೂ, ಹೌದು.
ಯಾರು ಕಳ್ಸ್ಕೊಟ್ಟಿರ್ತಾರೆ ಅವ್ರ ಥ್ರೂನೇ ಹೋಗಿ. ಒಂದೆರಡು ಇವೆಂಟ್ ಕಮ್ಮಿ ಸಿಗ್ಬೋದು ಮೇಡಮ್, ನಿಮ್ಮನ್ನ ಪರಿಣಿತ ಅಂದ್ರೆ ಏಯ್ ಬರ್ಬೇಕಮ್ಮ ನೀನೇ ಮಾಡ್ಬೇಕು, ಆ ಥರ ಮಾಡಿ.
ಹ್ಞೂ, ಓಕೆ ಸರ್,
ಇವೆಂಟ್ ಫೀಲ್ಡಲ್ಲಿ ಏನಾಗ್ಬಿಡುತ್ತೆ, ಕ್ರಾಸ್ ಪ್ರಮೋಷನ್ ಮಾಡ್ಬಿಡ್ತಾರೆ.
ಹೌದು.
ಹೇಳ್ಕೊ ಈ ಕನೆಕ್ಟ್ ಕೊಟ್ಟಿರೋರೇ ಒಬ್ರು ಕ್ಲೈಂಟ್ ನೆತ್ಬಿಡ್ತಾರೆ. ಹಾಗಾಗಿ ಮೇಡಮ್ ನೋಡಿ, ಮೇಡಮ್ ತೋರಿಸಿ ಹಂಗೆ, ಮೇಡಮ್ ಲೇಟ್ ಆಗಿ ಬಂದಿದ್ದೀರಾ, ಹಾಯ್ ಮಾಡಿ. ಲೇಟ್ ಆಗಿ ಬಂದ್ರು ಕೂಡ ಅವ್ರು ಪರ್ಮಿಷನ್ ತಗೊಂಡಿದ್ರು. ಓಕೆ ಎಸ್ ಮ್ಯಾಮ್, ಹ್ಮ್ ಅಟೆಂಡ್ ಮಾಡಿ. ಹ್ಮ್ ಹಾಗಾಗಿ ತುಂಬಾ ಮುಖ್ಯ ಆಗುತ್ತೆ. ಏನ್ ಎತಿಕ್ ಕಲ್ತ್ಕೊಂಡಿದ್ದೀರಾ ನಮ್ಮ ಈ ಇವೆಂಟ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಇಂದ?
ಸೊ ತುಂಬ ಕಲ್ತಿದ್ದೀನಿ. ಒಂದೇ ಹೇಳಬೇಕು ಅಂತಂದರೆ ಅದಾಗಲ್ಲ, ತುಂಬ ಕಲ್ತಿದ್ದೀನಿ. ಇವೆಂಟ್ ಇಲ್ಲಿಗೆ ಬಂದಮೇಲೆ ನಾನು events ಅಂದರೆ ಏನು ಅಂತ ಪರ್ಟಿಕ್ಯುಲರ್ ಇಲ್ಲಿಗೆ ಬಂದಮೇಲೆ ಕಲ್ತಿದ್ದು.
ಹ್ಮ್
ಸೊ ತುಂಬ ಖುಷಿಯಾಗಿದೆ ಸರ್ ಇಲ್ಲಿ ಕಲಿತು.
ಹ್ಮ್
ಮುಂದೇನು ನೀವು ಯಾವುದೇ ವರ್ಕ್ ಕೊಟ್ಟರು ನಾನು ಮಾಡೋಕ್ಕೆ ರೆಡಿ ಇರ್ತೀನಿ.
ಈ ಅಷ್ಟು ದೂರದಿಂದ ಬರ್ತೀರಾ ma'am?
ಸೊ Ready sir.
Nine ಓ ಕ್ಲಾಕ್ ಬರ ಬರಕ್ ಹೇಳಿದ್ದೀನಿ ನಾನು ರಾಜೀವ್ ಗಾಂಧಿ ಸ್ಟೇಡಿಯಂಗೆ. Eight forty five log in sir ಅಂತ ಹಾಕ್ತಾರೆ.
ಏನ್ ಮೇಡಮ್ ಇಷ್ಟು ಬೇಗ ಬಂದಿದ್ದೀರಾ ಅಂದ್ರೆ, ಇಲ್ಲ ಸರ್ ಟೈಮ್ ಮ್ಯಾನೇಜ್ಮೆಂಟ್. ಆ ಮಳೆ ಎಲ್ಲ ಬಂತಲ್ಲ, ನಾನು ಸ್ಟೇಜಿಂದ ಇಳಿಲೇ ಇಲ್ಲ, ಮಳೆ ಇಳಿಯೋ ಮಳೆ ನಿಲ್ಲೋವರೆಗೂ.
ಹಾಂ ಸರ್, ನೋಡಿದ್ವಿ, ನಾವು ಅಲ್ಲೇ ನಿಂತಿದ್ವಿ.
ಹೆಂಗ್ ಅನ್ಸ್ತು ನಿಮ್ಗೆ ಫೀಲು?
ಅದು ನೀವು ಪ್ರೇ ಮಾಡ್ಕೊತ ಇದ್ರಿ ಸರ್, ನೀವು ಹಾಕಿದ ಎಫರ್ಟ್ಸ್ ಮೇಲೆ ನೀವು ನೀವು ಎಫರ್ಟ್ಸ್ ಹಾಕಿದ್ರೆ ಅಲ್ಲಿರೋರು ಪ್ರತಿಯೊಬ್ಬರು ಏನು ಯಾರ್ಯಾರು ಏನು ವರ್ಕ್ ಮಾಡಿದ್ರು ಎಲ್ಲರೂ ಎಫರ್ಟ್ಸ್ ಹಾಕಿದ್ರೆ, ಸೊ ಅದಕ್ಕೊಂದು ನಾವು ರೆಸ್ಪೆಕ್ಟ್ ಕೊಟ್ಟು ಆ ಇವೆಂಟ್ನ ಕಂಪ್ಲೀಟ್ ಮಾಡಿ ಕೊಡಬೇಕು ಅವರಿಗೆ. ಸೊ ಅದು ನಿಮ್ಮ ಇದು. So
Thank you. And ಇದಾದ್ಮೇಲೆ ಇದಾಯ್ತು one payment, two payment, three payment, four payment. Four payment ಆದ್ಮೇಲೆ ಮೊನ್ನೆ welcome home event ಮಾಡಿದ್ರಿ, ಅದು ಒಂದು ಆ್ಯಡ್ ಮಾಡ್ತೀನಿ.
ಹಾಂ ಹಾಂ
ಅದು ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಫುಡ್ ಎಲ್ಲ ಸಿಕ್ತಲ್ವಾ?
ಹಾಂ ಸಿಕ್ತು.
ಹಾಂ, ನೀವು ಲಂಚು ಅಲ್ಲಿ ಮಾಡಿದ್ರಿ, ಮತ್ತೆ ಇಲ್ಲಿಂದ ಅಲ್ಲಿಂದ ಹೋಗೋಕ್ಕೂ ಪೇ ಮಾಡಿದ್ರಿ ಮಾಡಿದ್ರು.
ಹಾಂ ಹಾಂ ಸರ್, ಕುಮಾರ್ ಸರ್ ಪೇ ಮಾಡಿದ್ರು.
ಕೋಆರ್ಡಿನೇಟ್ ಎಲ್ಲ ಮಾಡ್ರೆ ಚೆನ್ನಾಗೆ ಸರ್, ಎಲ್ಲ ಹೇಳ್ಕೊಟ್ರ?
ಹಾಂ ಸರ್. ಹಾಂ
ಹಾಂ, ಎಷ್ಟು ಚೆನ್ನಾಗಿ ಪ್ರೊಡಕ್ಷನ್ನ ತಂದು ಇಟ್ಟಿದ್ರು ನೋಡಿದ್ರ, ಆ ಥರ ಮಾಡ್ಬೇಕು ನೀವು.
ಹಾಂ ಸರ್. ಹ್ಞೂ ಹಾಂ ಹ್ಞೂ
ಅದು ಒಂದು ಆ್ಯಡ್ ಮಾಡ್ತೀನಿ, ಅದೊಂದು ಸೆವೆನ್ ಹಂಡ್ರೆಡ್ ಮಾಡ್ತೀನಿ. ಸೊ ಯಾಕೆಂದ್ರೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಾನು ನಿಮಗೆ ಜಾಸ್ತಿನೇ ಸ್ವಲ್ಪ ಎಂಕರೇಜ್ ಸಿಗ್ಲಿ ಅಂತ ಪೇ ಮಾಡ್ತಾ ಇದ್ದೀನಿ.
ಹಾಂ
ಮಾರ್ಕೆಟಲ್ಲಿ ಕಮ್ಮಿನೂ ಇರುತ್ತೆ, ಜಾಸ್ತಿನೂ ಇರುತ್ತೆ ಸ್ನೇಹಿತರೆ. ಸೊ ಇದೇನು ಅಂತ ಅಂದ್ರೆ ಒಂದು ಸ್ಟಾರ್ಟಿಂಗ್ ಅದೊಂದು ಬೂಸ್ಟ್ ಸಿಗ್ಬೇಕು ಎಲ್ರಿಗೂ. ಕೆಲವರು ತುಂಬಾ ಕೆಲಸ ಮಾಡಿರ್ತಾರೆ, ಕಮ್ಮಿ ಸಿಗುತ್ತೆ ಅಮೌಂಟು, ಬೇಜಾರ್ ಮಾಡ್ಕೋಬೇಡಿ, ಅದು ನೆಕ್ಸ್ಟ್ ಡಬಲ್ ಆಗುತ್ತೆ. ನಾನೊಂದು ಒಂದೊಂದು ಬಿಗ್ ಬಿಗ್ ಇವೆಂಟ್ಗಳು ಮಾಡ್ತೀವಿ, ಎಕ್ಸಿಬಿಷನ್ಸ್, ಎಕ್ಸ್ಪೋಗಳು, ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಆ ವರ್ಷ ನನ್ಗೆ ತುಂಬಾ ಪೇಮೆಂಟ್ ಬರುತ್ತೆ, ಎಕ್ಸ್ಪೆಕ್ಟ್ ಮಾಡಿರ್ತೀನಿ ಅನ್ಕೊಳ್ಳಿ, ಕಮ್ಮಿ ಬಂದ್ಬಿಡುತ್ತೆ. ಈಗ ಪ್ರಿಯಾಂಕಾ ಮೇಡಮ್ ಲಾಸ್ಟ್ ನೋಡಿದ್ರ ನಿಮ್ಮಿಷ್ಟ ಅಂತ ಇದೆ ಅಂದ್ರೆ ನೀವು ಎಲ್ಲಾರ್ಗು ಹಂಗೆ ಹೇಳಕ್ ಹೋಗ್ಬೇಡಿ, ನಿಮ್ ಕನೆಕ್ಟ್ ಆಗ್ಬೇಕು. ಈಗ ಅರುಣ್ ಸರ್ ಅಂದ್ರೆ ಇವಾಗ ಇನ್ನೊಂದೇನೋ ಬೇರೆ ಬೇರೆ ತರ ಪ್ಲಾನ್ ಮಾಡಿರ್ತೀನಿ, ಈ ಇನ್ಕಮ್ ಇಲ್ಲಿ ಕಮ್ಮಿ ಮಾಡಿ ಇನ್ನೊಂದಕ್ಕೆ ಜಾಸ್ತಿ ಮಾಡೋಣ, ಎಲ್ಲ ಒಂದ್ ಬಂಚ್ ತರ ಬರ್ಲಿ ಅಂತ. ಇವಾಗ ನೀವು ಬಂದ್ರೆ ಇದೊಂದು ಬಂಚ್ ತರ ಸಿಕ್ತು ಅಮೌಂಟ್, ಅವಾಗ ಅವಾಗ್ಲೇ ಸಿಕ್ಬಿಟ್ಟಿದ್ರೆ ನಾನ್ ಥಿಂಕ್ ಮಾಡಿರ್ತೀನಿ ಅದು, ನೀವು ಅದೇ ತರಾನು ಥಿಂಕ್ ಮಾಡಿರ್ಬೇಕು.
ಹ್ಞೂ
ಹಾ, lunch lunch break very good, okay okay ಮಾಡಿ. ಹಾ, ಹಾಗಾಗಿ ಸ್ವಲ್ಪ ಪೇಷನ್ಸ್ ಆಗಿರಿ, ಇದು ಎಂಕರೇಜ್ ಮಾಡಕ್ಕೆ ನಿಮ್ಗೆ. ಹ್ಮ್ ಮತ್ತೆ ಎಲ್ಲರ ಹತ್ರನೂ ಅದು ಎಕ್ಸ್ಪೆಕ್ಟ್ ಮಾಡಬೇಡಿ, ಸ್ಟೆಪ್ ಬೈ ಸ್ಟೆಪ್ ಹೋಗಿ, step by step step by growth ಇದೆಯಾ ನಮ್ಮ ಜೊತೆ ಇದ್ರೆ?
ಹ್ಞೂ ಹಾಂ ಸರ್, ಇದೆ ಇದೆ ಸರ್.
ನಿಜ ಹೇಳಿ, ಹೆಂಗ್ ಹೇಳ್ತೀರಾ?
ಇಲ್ಲ ಗ್ರೋತ್ ಇಲ್ಲ ಅಂದ್ರೆ ನಾವು ಇಷ್ಟು ತನಕ ಇರ್ತಾ ಇದ್ದಿಲ್ಲ ಸರ್. ಗ್ರೋತ್ ಇರೋದಕ್ಕೆ ನಾವು ಇಷ್ಟು ಕ ನೀವು ಹೇಳಿದ ವರ್ಕ್ ಎಲ್ಲ ಮಾಡ್ತಾ ಇರೋದು, ನೀವು ಹೇಳಿದ ಮಾತು ಕೇಳ್ತಾ ಇರೋದು.
ಹಾ,
ಸೊ ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಇದೆ ಸರ್ ಇದು.
ನೀವು ಬೆಳಿತೀನಿ ಅನ್ನೋ ನಂಬಿಕೆ ಬಂದಿದ್ಯಾ?
Yes sir, ಈ ಫೀಲ್ಡಿಗೆ ಯಾರೇ ಬಂದರೂ ಬೆಳೀತಾರೆ ಸರ್,
ಈ ಹೌದಾ? ಯಾಕೆ ಮೇಡಮ್ ಎಲ್ರು ಈ ಫೀಲ್ಡ್ ಬಂದ್ಬಿಟ್ರೆ ಹೆಂಗೆ?
ಹಂಡ್ರೆಡ್ ಪರ್ಸೆಂಟ್. ಅವರಿಷ್ಟೇ ಸರ್ ಅದು.
ಹೌದಾ? All the best. ನಂಗೆ ತುಂಬಾ ಖುಷಿ ಆಯ್ತು ನೀವು ವರ್ಕ್ ಮಾಡಿರೋದು.
Thank you so much.
ಮತ್ತೆ ಇನ್ನ ಅಡಿಷನಲ್ ಏನಾದ್ರು ಆಡ್ ಆನ್ ಮಾಡೋದಿದ್ಯಾ?
ಇಲ್ಲ ಸರ್.
ಇಲ್ವಾ? ಎರಡು ಸಾವಿರ ಪ್ಲಸ್ ಒಂದೂವರೆ ಸಾವಿರ Thousand plus thousand plus seven hundred, ಆರು ಸಾವಿರದ ಇನ್ನೂರು ರೂಪಾಯಿ ಬಿಲ್ ಆಗಿದೆ ನಿಮ್ದು. ಏನೋ ನೆಗೋಷಿಯಬಲ್ ಮಾಡಿ ಮ್ಯಾಮ್, ನೆಗೋಷಿಯಬಲ್ ಮಾಡ್ಬೇಕಲ್ಲ business.
Final six thousand sir.
ಓ ನೋಡಿ, ಇನ್ನೂರು ರೂಪಾಯಿ ಅಷ್ಟೇನಾ? ಅಯ್ಯೋ ದೇವ್ರೆ.
ಈಕ್ವಲ್ ಆಗ್ಬಿಡುತ್ತೆ sir.
ಹಾ ನೋಡಿ ಮೇಡಮ್ ತೋರಿಸಿ ವಿಡಿಯೋ. ಆರ್ ಸಾವಿರದ ಇನ್ನೂರು ರೂಪಾಯಿ ಪೇ ಮಾಡ್ಬೇಕು ನಾವ್ ಇವಾಗ. ಫ್ರೀ ಲ್ಯಾನ್ಸಿಂಗ್ ಅಲ್ಲಿ ವರ್ಕ್ ಮಾಡಿದಾರೆ ಮೇಡಮ್. ಹ್ಮ್ ಎಷ್ಟು ಮಾಡ್ತೀರಾ madam?
Six thousand final, round figure.
Round ಫಿಗರಾ? Okay done. Six thousand bill ಆಗಿದೆ ಮೇಡಮ್ದು, earning bill. And congratulations, all the very best.
Thank you so much. Thank you sir.
And ಈ ವಿಡಿಯೋ ನೋಡ್ತಾ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳೋದು ಸರ್, ಇವೆಂಟ್ ನಿಮ್ಗೆ ಏನು ಇಷ್ಟ ಆಗುತ್ತೋ, ಸ್ಟೂಡೆಂಟ್ಸ್ ಆಗಲಿ ಬೇರೆ ಯಾರೇ ಆಗಿದ್ರು, ನಿಮ್ಗೆ ಏನಾದರೂ ವರ್ಕ್ ಇಷ್ಟ ಆದರೆ ಅದನ್ನ ಮಾಡಿ. ಅದು ಬಿಟ್ಟು ನಿಮ್ಗೆ events ಕಲಿಬೇಕಂದ್ರೆ please V dot nine events Arun ಸರ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. events, live events ಕರ್ಕೊಂಡೋಗಿ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಸೊ ಅಷ್ಟೇ ಹೇಳಿ.
ನಿಜ ಹೇಳಿ ಮ್ಯಾಮ್, ಬೈತೀನಿ ನಾನು ಸಿಕ್ಕಾಪಟ್ಟೆ ಸ್ನೇಹಿತರೆ, ನಿಜವಾಗ್ಲೂ ನಾನು ತುಂಬಾ ಸ್ಟ್ರಿಕ್ಟು.
ನಿಜ ಹೇಳ್ತಾ ಇದ್ದೀನಿ ಸರ್.
ನಾನು ಕೆಲವೊಂದು ಟೈಮ್ ಲೈವಲ್ಲಿ ಸುಮ್ಮನೆ ನಿಧಾನಕ್ಕೆ ಮಾತಾಡ್ತಾ ಇರ್ತೀನಿ, ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ಹಾಂ,
ನನ್ ಕೋಪ ಯಾವಾಗ ಬರುತ್ತೆ ಮೇಡಮ್? ಹಿಂಗ್ ಬನ್ನಿ ಮೇಡಮ್,
ಹೇಳಿದ ಕೆಲಸ ಮಾಡಿಲ್ಲ ಅಂದಾಗ,
ನೋಡಿ ಹತ್ರ ಬನ್ನಿ. ಪ್ರಿಯಾಂಕಾ ಮೇಡಮ್ live ಕೊಡ್ತಾ ಇರೋದು ಇದು. ಯಾಕೆ ಜಾಸ್ತಿ ನನ್ ಕೋಪ ಬರೋದು ಯಾವಾಗ?
ಹೇಳಿದ ಕೆಲಸ ಮಾಡಿಲ್ಲ ಅಂದಾಗ,
ಹ್ಮ್ ಖುಷಿ ಬರೋದು ಯಾವಾಗ ನಾನು?
ಕೆಲಸ ತುಂಬ ಚೆನ್ನಾಗಿ ಮಾಡಿದ್ದಾಗ.
ಎಸ್ ಎಸ್ ಕೌಂಟ್ ಮಾಡಿ.
Thank you so much.
ಯಾಕೆ ಎದ್ ನಿಂತ್ಕೊಂತ ಇದ್ದೀರಾ?
ದುಡ್ಡಿಗೆ ರೆಸ್ಪೆಕ್ಟ್ ಕೊಡಬೇಕು ಸರ್, ನಿಮಗೂ ರೆಸ್ಪೆಕ್ಟ್ ಕೊಡಬೇಕು ಅದಕ್ಕೆ.
ಹೌದಾ? ನನಗ್ ಮಾತ್ರ ಅಲ್ಲ, ನೀವು ಯಾವುದೇ ವೆಂಡರ್ ಆಗ್ಲಿ, ಯಾವುದೇ ಇವೆಂಟ್ ಪ್ಲಾನರ್ ಆಗ್ಲಿ, ಯಾವುದೇ ಕ್ಲೈಂಟ್ ಆಗ್ಲಿ, ಈ ಒಂದು ಆಟಿಟ್ಯೂಡ್ ನ ಬೆಳೆಸ್ಕೊಳ್ಳಿ, ಇದು ತುಂಬಾ ಒಳ್ಳೇದು.
ಓಕೆ ಯಾ,
ಏನ್ ಹೇಳುತ್ತೆ ಇದು? ಈ ತರ ನಿಂತ್ಕೊಂಡು ಅವ್ರನ್ನ ರೆಸ್ಪೆಕ್ಟ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ತುಂಬ ಇಂಪಾರ್ಟೆಂಟು ಸರ್ ಇವೆಂಟ್ ಫೀಲ್ಡಲ್ಲಿ.
ಹ್ಮ್
ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಕೊಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೀನಿಯರ್ ಆಗಿರಲಿ ಜೂನಿಯರೇ ಆಗಿರಲಿ, ಅವ್ರು ಇವಾಗ ಸ್ಟಾರ್ಟಪ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ಮಾಡಿ, ನಿಮಗೂ ಅದೇ ಥರ ರೆಸ್ಪೆಕ್ಟ್ ಮುಂದಕ್ಕೆ ಸಿಗುತ್ತೆ.
ಹ್ಮ್ ಓ ಓಕೆ, ಕೌಂಟ್ ಮಾಡಿ ಅಮೌಂಟ್. ಮೇಡಮ್ ಸುಜಾತಾ ಮ್ಯಾಮ್, ನಿಮ್ ಮಗಳು ಕೌಂಟ್ ಮಾಡ್ತಿದ್ದಾರೆ payment. S,
Six yes sir.
six thousand ಇದೆಯಾ? ಕುತ್ಕೊಳ್ಳಿ. ಏನ್ ಅನ್ಸುತ್ತೆ ಈ ಸಂದರ್ಭದಲ್ಲಿ ಅಮ್ಮನ್ಗೆ ಏನ್ ಹೇಳ್ಬೋದು? ನೀವು ಹಠ ಮಾಡಿ ಬಂದ್ರಿ ಇಲ್ಲಿ, ಅಮ್ಮ ಬೇಡ ಅಂತಿದ್ರು ಸುಜಾತಾ ಮ್ಯಾಮು, ಅಷ್ಟು ದೂರ ಇದೆ ಯಾಕಮ್ಮ ಅಂತ.
ಹೌದು.
ನೀವು graduation day, real life graduation day ದಿನ ಮಾತಾಡಿದ್ರಮ್ಮ, ಈಗ ಏನ್ ಹೇಳ್ಬೋದು?
ಹಾಂ
ನಿಮ್ ನಿಮ್ ಡಿಸಿಷನ್ ರೈಟ್ ಅಂತ ಅನಿಸ್ತಿದ್ಯಾ?
ಸರ್, ನನ್ನ ಡಿಸಿಷನ್ ರೈಟ್ ಆಗಿದ್ದ ರೈಟ್ ಆಗಿದ್ದಕ್ಕೆ ಸರ್ ಅಮ್ಮ ಇಷ್ಟು ಸಪೋರ್ಟ್ ಮಾಡಿದ್ದು. ನಾನು ಏನೇ ಹೇಳ್ ಹೇಳಿದ್ರು ನಾನು ಇದು ಮಾಡಬೇಕು ಅಂದ್ರೆ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲ ಅಂತ ಇದುವರೆಗೂ ಹೇಳಿಲ್ಲ. ಏನಾದರೂ ಮಾಡ್ತೀನಿ ಅಥವಾ ಬೇರೆದೇನೋ ಹೊಸದಾಗಿ ಏನಾದ್ರು ಕಲಿತೀನಿ ಅಂದ್ರೆ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಮುಂದಕ್ಕೂ ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ಸೊ thank you ಹೇಳ್ಬೋದು.
ವೆರಿ
ಅದಕ್ಕಿಂತ ಜಾಸ್ತಿ ಅಂದರೆ ನನ್ನ ವರ್ಕಲ್ಲಿ ತೋರಿಸ್ಬೋದು ಅಷ್ಟೇ ಸರ್.
ಎಸ್ ಎಸ್ ಏನ್ ಹೇಳ್ತೀರಾ ಈ ಪೇಮೆಂಟ್ ತಗೊಂಡಿದ್ದು?
ಖುಷಿ ಆಯಿತು ಸರ್, ನಾನು ನೀವು ಕೊಟ್ಟಿದ್ದ ವರ್ಕ್ನ ನೀವು ಅಷ್ಟು ಅಮೌಂಟ್ ನನಗೆ ಪೇ ಮಾಡಿದ್ದೀರ, ನಿಮಗೆ ಸ್ಯಾಟಿಸ್ಫೈ ಇದೆ ನಾನು ಮಾಡಿದ ವರ್ಕಲ್ಲಿ.
ಹಾ,
ಸೊ ಖುಷಿ ಆಯಿತು.
Yes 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 learning plus earning ಅನ್ನೋದು ಒಂದು ಟ್ಯಾಗ್ ಲೈನ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ ಇದು ನಿಜಾನಾ ಏನಾದ್ರು ಏನ್ ಅನ್ಸುತ್ತೆ?
ನಿಜ ಸರ್, ನಿಜ. ನಾನು ಫಸ್ಟ್ ಡೇ ಬಂದಾಗ ಹಾಸ್ಪಿಟಾಲಿಟಿ ಕೊಟ್ಟಿದ್ದೆ.
ಹಾ, ಫಸ್ಟ್ ಅರ್ನ್ ಮಾಡಿ ಸೂಪರ್ I five.
ಫಸ್ಟ್ ಡೇ ಸ್ಟಾರ್ಟಿಂಗ್ ಹಾಂ ಹಂಡ್ರೆಡ್ ರುಪೀಸ್ ನೀವು ಪೇ ಮಾಡಿದ್ರಿ.
ಹಾ
ಸೊ ಲರ್ನಿಂಗ್ ಪ್ಲಸ್ ಅರ್ನಿಂಗ್ ಅನ್ನೋ ಟ್ಯಾಗ್ಲೈನ್ ಇಟ್ಟಿರೋದಕ್ಕೆ ವರ್ತ್ ಇಟ್ಟಿದೆ ಸರ್. ನೀವು ಅದೇ ಥರ ಅಮೌಂಟ್ ಪೇ ಮಾಡ್ತೀರಾ, ಲರ್ನಿಂಗ್ ಪ್ಲಸ್ ಅರ್ನಿಂಗ್. ನಿನ್ನೆನೂ live ನೋಡಿದೆ, ಸ್ಟೂಡೆಂಟ್ಸ್ಗೂ ಪೇ ಮಾಡಿದ್ರಿ.
ಹ್ಮ್
ಸೊ ಲರ್ನಿಂಗ್ ಪ್ಲಸ್ ಅರ್ನಿಂಗ್ ನಿಜ.
ಸ್ಮಾಲ್ ಸ್ಮಾಲ್ ಅಮೌಂಟ್ ಆದ್ರೂ ಅದು ಬಿಗ್ ಸ್ಕೇಲ್ಗೆ ಹೋಗುತ್ತೆ.
ಹಾಂ, ಹೌದು.
ನೀವು ಫಸ್ಟ್ ಅರ್ನ್ ಮಾಡಿದ್ದೆಷ್ಟು?
ಹಂಡ್ರೆಡ್ ಸಿಕ್ಸ್ ತೌಸಂಡ್
ಹಂಡ್ರೆಡ್. ಇವತ್ತು ಇನ್ನೊಂದ್ಸಲಿ ಅವ್ರನ್ನೇ ತೋರಿಸಿ, ಫಸ್ಟ್ ಅರ್ನಿಂಗ್ ಎಷ್ಟು ಈಗ?
ಹಂಡ್ರೆಡ್ six thousand.
S, ಇದು ನೆಕ್ಸ್ಟ್ ಸಿಕ್ಸ್ ಇರೋ ಸಿಕ್ಸ್ಟಿ ಆಗ್ಲಿ, ಸಿಕ್ಸ್ ಲ್ಯಾಕ್ ಆಗ್ಲಿ, ಹಿಂಗೆ ಹೋಗ್ತಾ ಇರ್ಲಿ, ಪ್ಲಸ್ ಪಾಯಿಂಟ್ ಆಗ್ತಾ ಹೋಗ್ಲಿ.
ಹ್ಞೂ thank thank you.
But ನಿಮ್ಮ ಡೆಡಿಕೇಶನ್ ಅಷ್ಟಿರ್ಬೇಕು.
Yes.
ನಾವ್ ಇವಾಗೇನೋ ಒಂದ್ live ಬಂದ್ಬಿಟ್ವಿ, ಇನ್ನ ಒಂದ್ events ಕೊಟ್ಬಿಡ್ತೀವಿ, ನೋ, ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು.
ಹ್ಞೂ Yes sir.
ಹಾಗಾಗಿ ಸೊ ಹ್ಯಾಪಿ. ಕೆಲವೊಂದು ನೋಡಿ, ನೀವು ಮಾತಾಡ್ತಾ ಇರೋದು ಕೂಡ ತುಂಬಾ ವ್ಯಾಲ್ಯೂಬಲ್ ಇದೆ.
ಹ್ಞೂ ಹೌದು,
ಸ್ಟಾರ್ಟಿಂಗ್ ನೀವು ಮಾತಾಡೋದಕ್ಕೂ ಇವಾಗ ಮಾತಾಡೋದಕ್ಕೂ ನನಗೆ ಖುಷಿ ಆಗ್ತಿದೆ, ಆ ಇಂಪ್ರೂವ್ಮೆಂಟ್ ಇದೆ, ಅದನ್ನ ಇನ್ನ ಕಂಟಿನ್ಯೂ ಮಾಡ್ತಾ ಹೋಗಿ.
ಶೋರ್.
ವ್ಯಾಲ್ಯೂ ತರ ಇರಬೇಕು. ನಾನು ಅವಾಗ ನಿನ್ನೆ ನಾನೊಂದು ಹೇಳಿದೆ, ಒಂದು ಕತೆ, ತಗಡು ಮತ್ತೆ ಡೈಮಂಡ್ ಬಗ್ಗೆ.
ಹ್ಞೂ
ನೀವು ನೋಡೋದಾದ್ರೆ ಲೈವಲ್ಲಿ ಯಾವತ್ತೂ ಕೂಡ ನೀವು ಒಂದು ಡೈಮಂಡ್ ತರ ಥಿಂಕ್ ಮಾಡಿ, ಅದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಮೇಡಮ್ ಅದು ಆಕಾರಕ್ಕೆ ಬರಕ್ಕೆ.
ಮಾಡಿ.
ತಗಡಿಗೆ ಏನಿಲ್ಲ, ಹಿಂಗ್ ತಗಡಿಗೆ ಟಪ ಟಪ ಅಂತ ಹೊಡೆದ್ರೆ ಸಾಕು.
ಹ್ಞೂ
ಮತ್ತೆ ಅದು ಕಾಸ್ಟು ಕಮ್ಮಿ. ಡೈಮಂಡ್ ಹ್ಯೂಜ್ ಅಂದ್ರೆ ತುಂಬಾ ಬೇಕು ದುಡ್ಡು ಅದನ್ನ ಪಡ್ಕೊಳ್ಳೋಕೆ, ತಗೊಳಕ್ಕೆ.
ಹೌದು. ಎಸ್.
ಸೊ ಹಂಗೆ ನಿಧಾನ ಆದ್ರೂ ಪರವಾಗಿಲ್ಲ ಮೇಡಮ್, ನಾವೆಲ್ಲ ಇದ್ದೀವಿ.
ಹ್ಞೂ
ಈಗ ನಾನ್ ಫೇಲ್ಯೂರ್ ಆಗೋಗ್ಬಿಟ್ಟೆ, ಈಗ ನಂಗೆ ಸಪೋರ್ಟ್ ಮಾಡಕ್ಕಿದ್ದಾರೆ.
ಹ್ಞೂ
ಫೈನಲಿ ಯಾರು ಮಾಡ್ಲಿಲ್ಲ, ನನ್ ನಾನೇ ಮಾಡ್ಕೊಂತೀನಿ.
ಹಾಂ
ನಿಮ್ಗೆ ಈ ತರ ಧೈರ್ಯ ಹೇಳೋಕಾದ್ರೂ ನಾನಿದ್ದೀನಿ. ನನಗೆ ನಾನ್ ಬಂದಿದ್ ಬೆಳೆದು ಬಂದ ಹಾದಿಲಿ ನನ್ಗೆ ಇಲ್ವೇ ಇಲ್ಲ. ನಾನು ಇಷ್ಟು ಕೋಪ ಮಾಡ್ಕೊಂತೀನಿ, ಇಷ್ಟು ಅಗ್ರೆಸಿವ್ ಆಗಿರ್ತೀನಿ, ಇಲ್ಲಿ ಗ್ರೂಪ್ ಮಾಡಬಾರ್ದು, ಇಂಡಿವಿಜುವಲ್ ಅಟೆನ್ಷನ್ ಕೊಡಿ ಅಂತ ಹೇಳ್ತೀನಲ್ಲ, ಯಾಕೆ ಗೊತ್ತಾ?
ಹ್ಞೂ
ಆ ಸ್ಟ್ರಗಲ್ ಮಾಡ್ಕೊಂಡು ಬಂದಿರೋದಕ್ಕೆ. ಫೈನಲಿ ಈ ವಿಡಿಯೋ ನೋಡ್ತಾ ಇರೋರ್ಗೆ ಏನಾದ್ರು ಹೇಳೋದಿದ್ರೆ?
ಏನಾದರೂ ಹೇಳೋದಿದ್ರೆ ವಿ ಡಾಟ್ ನೈನ್ ಇವೆಂಟ್ಸ್ಗೆ ಪ್ಲೀಸ್ ಕಾಂಟ್ಯಾಕ್ಟ್ ಅರುಣ್ ಸರ್ನ. ಕಾಂಟ್ಯಾಕ್ಟ್ events ಆಗಲಿ, ವೆಡ್ಡಿಂಗ್ಸ್ ಆಗಲಿ, ಬರ್ಡೇ, ನಿಮ್ಗೆ ಯಾವುದಾದ್ರೂ ಒಂದು ಇವೆಂಟ್ ಮಾಡ್ಕೊಡ್ಬೇಕಂದ್ರೂ ವಿ ಡಾಟ್ ನೈನ್ ಇವೆಂಟ್ಸ್ನ ಕನೆಕ್ಟ್ ಮಾಡಿ. ಆ್ಯಂಡ್ ಲರ್ನ್ ಲರ್ನ್ ಮಾಡ್ಕೋಬೇಕು, events ಬಗ್ಗೆ ತಿಳ್ಕೊಬೇಕು ಅಂದ್ರೂ ಪ್ಲೀಸ್ ವಿ ಡಾಟ್ ನೈನ್ ಇವೆಂಟ್ಸಿಗೆ ಬನ್ನಿ. ಸರ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದು ಬಿಟ್ಟರೆ ಟ್ರೈ ಟ್ರೈನರ್ಸು ಅಷ್ಟೇ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು.
ಮೋಸ್ಟ್ ಇಂಪಾರ್ಟೆಂಟ್, ಈಗ ನೆಕ್ಸ್ಟ್ ಬ್ಯಾಚ್ ಬರೋರ್ಗೆ ಒಂದು ನಿಮ್ಮ ಕ್ವಾಲಿಟಿ ಏನ್ ಕಲ್ತಿದ್ದೀರಾ, ಯಾಕೆ ಇಲ್ಲಿ ಜಾಯಿನ್ ಆಗ್ಬೇಕು ಅನ್ನೋದು ಒಂದು ಹೇಳೋದಾದ್ರೆ.
ಹಾಂ ಹಾಂ ಹ್ಞೂ ನಾನು ಇಲ್ಲಿ ಬಂದಮೇಲೆ ಪೇಷನ್ಸ್ ತುಂಬ ಕಲ್ತಿದ್ದೀನಿ ಸರ್.
ಓಹೋ,
ನನಗೆ ಪೇಷನ್ಸ್ ತುಂಬ ಕಡಿಮೆ, ಶಾರ್ಟ್ ಟೆಂಪರ್ ನಾನು.
ಹಾ
ಯಾರಾದರೂ ಏನಾದರೂ ಅಂದರೆ ಫುಲ್ ಬಿ ಪಿ ರೈಸ್ ಆಗ್ಬಿಟ್ಟಿರುತ್ತೆ. ಅವ್ರು ಏನಾದ್ರು ಅಂದ್ರೆ ಅವ್ರಿಗೆ ಏನಾದ್ರು ವಾಪಸ್ ಅಂದ್ಬಿಟ್ಟಿರ್ಬೇಕು, ಆವಾಗಲೇ ನಂಗೆ ಸಮಾಧಾನ ಆಗ್ತದೆ.
ಹ್ಮ್ ಹ್ಮ್
ಇವಾಗ ಅದಿಲ್ಲ, ವೆಯ್ಟ್ ಮಾಡ್ತೀನಿ. ಅವ್ರು ಮಾತಾಡಿದ್ರೆ ಸರಿ ಆಯ್ತು ನೀವು ಮಾತಾಡಿ, ಆಮೇಲೆ ನಾನು ನಾನು ಅದ್ರಲ್ಲಿ ಏನಾದ್ರು ಮಾತಾಡೋದ್ರೆ ನಾನು ಮಾತಾಡ್ತೀನಿ, ಪೇಷನ್ಸಿಂದ ಯೋಚನೆ ಮಾಡಿ ಮಾತಾಡ್ತೀನಿ. ಸೊ ಇಲ್ಲಿಗೆ ಬಂದ್ಮೇಲೆ ತುಂಬ ಪೇಷನ್ಸ್ ಕಲ್ತಿದ್ದೀನಿ. ನೆಕ್ಸ್ಟ್ ಬರೋ ಸ್ಟೂಡೆಂಟ್ಸ್ಗೆ ಏನಾದ್ರು ಹೇಳ್ಬೇಕಂದ್ರೆ ಪೇಷನ್ಸ್ ಇಟ್ಕೊಂಡು, ಅದು ಬಿಟ್ಟರೆ ಹೇಳೋದನ್ನ ತುಂಬ ಚ ಕೇಳಿಸ್ಕೊಳ್ಳಿ, ಅವ್ರು ಏನಂತ ಕೇಳ್ತಾ ಇದ್ದಾರೆ ಅನ್ನೋದನ್ನ ಕೇಳಿಸ್ಕೊಳ್ಳಿ.
ಹ್ಮ್ ವೆರಿ ನೈಸ್, ತುಂಬ ಚೆನ್ನಾಗಿ ಹೇಳಿದ್ರಿ.
Thank you,
And all the best.
thank you so much.
ಈಗ ವರ್ಕ್ ರಿಲೇಟೆಡು ಕೂಡ ಅಷ್ಟೇ, ನಾನು ಕೂಡ ಕನೆಕ್ಟ್ ಮಾಡ್ಕೊಡ್ತೀನಿ. ಅಲ್ಲಿವರೆಗೂ ನಾನು ಫ್ರೀಲ್ಯಾನ್ಸಿಂಗ್ ಪ್ಲ್ಯಾನ್ ಮಾಡ್ತೀನಿ, ಇಲ್ಲೂ ಮಾಡಿ.
Sure sir. ಹ್ಞೂ
ಇನ್ನು ಬೇರೆ ಬೇರೆ ಈವೆಂಟ್ಸ್ಗಳನ್ನು ಕನೆಕ್ಟ್ ಮಾಡ್ತೀನಿ.
ಶೋರ್.
ಸೊ ಎಲ್ಲೂ ಕೂಡ ನೆವರ್ ಗಿವ್ ಅಪ್.
ಯಾ
ಕೆಲವೊಂದು ಟೈಮು ಆರ್ಡ್ರ್ ಬರುತ್ತೆ, ಕೆಲವೊಂದು ಟೈಮ್ ಆರ್ಡ್ರ್ ಬರೋದೇ ಇಲ್ಲ.
ಹ್ಞೂ ಹೌದು.
ಹಂಗನ್ಬಿಟ್ಟು ನೀವು ಡಿಮೋಟಿವೇಟ್ ಆಗಬೇಡಿ, ಕ್ರಿಯೇಟ್ ಮಾಡಿ.
ಹಾಂ
ಇವಾಗ ಕೆಲಸ ಸಾವಿರ ರೂಪಾಯಿದೋ ಇಲ್ಲ ಹತ್ತು ಸಾವಿರನೇ ಇರಲಿ, ಕೆಲಸ ಮಾಡ್ತಾ ಹೋಗಿ, ಅದು ಮೋಸ್ಟ್ ಇಂಪಾರ್ಟೆಂಟ್.
ಹ್ಞೂ
ನಮಗೆ ಜಾಸ್ತಿ ಅಮೌಂಟ್ ಬರೋ ಅಂಥ ಇವೆಂಟೇ ಮಾಡಬೇಕು, ಕಮ್ಮಿದು ಮಾಡಬಾರ್ದು, ಆ ಥರ ಥಿಂಕೆ ಮಾಡಬೇಕು. ಮತ್ತು ಯಾರನ್ನೂ ಕಾಂಟ್ಯಾಕ್ಟ್ ಮಾಡ್ಕೋಬೇಡಿ.
ಹ್ಞೂ
ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಯಾರ ಫ್ರೆಂಡ್ಶಿಪ್ಪು ಮಾಡೋಂಗಿಲ್ಲ. ನಿಮ್ಮ ಕೆಲಸ ಇಷ್ಟೇ, ಪರಿಣಿತ ಮಾತ್ರ ಗ್ರೋ ಆಗ್ತಾ ಹೋಗಿ.
ಹ್ಞೂ okay sir, thank you so much.
Okay, all the best. And ಏನಾದರೂ ಇಲ್ಲಿಂದ ನೀವು ಕಲ್ತಿರೋದನ್ನ ನೀವು ಪ್ರಾಪರಾಗಿ ಇಂಪ್ಲಿಮೆಂಟ್ ಮಾಡಿದ್ರೇ ಗ್ರೋ ಆಗೋದು.
ಹ್ಞೂ
ನೀವು ಯಾವ್ಯಾವ ಇವೆಂಟ್ ಮಾಡ್ತೀರಾ ಅದೆಲ್ಲ ಫುಟೇಜ್ನ ಹಾಕಿ ಅಪ್ಲೋಡ್ ಮಾಡಿ, ಪಬ್ಲಿಸಿಟಿ ಮಾಡ್ಕೊಳ್ಳಿ, ನಮ್ಮ ಪೇಜ್ಗೂ ಟ್ಯಾಗ್ ಮಾಡಿ, ನೀಟಾಗಿ ಅಪ್ಲೋಡ್ ಮಾಡಿ, ಡಿಸ್ಕ್ರಿಪ್ಷನ್ ಹಾಕಿ, ಸ್ಟೋರೀಸ್ ಹಾಕಿ.
ಹ್ಞೂ ಹ್ಞೂ
ಮಾರ್ಕೆಟಿಂಗ್ ಮಾಡಿಲ್ಲ ಅಂದ್ರೆ ನಿಮ್ಮನ್ನು ಯಾರು ನೋಡಲ್ಲ.
ಹ್ಞೂ
ನಾನು ಒಂದು ಕೋಟ್ ಹೇಳ್ತೀನಿ, ಬನ್ನಿ ಹತ್ರ. Marketing is king. ಏನ್ ಹೇಳಿ? Marketing is king, sales is queen. Marketing is king, sales is queen. Raja Rani ಇದ್ದಂಗೆ ಮಾರ್ಕೆಟಿಂಗ್, ರಾಜ ಇದ್ದಂಗೆ ಸೇಲ್ಸ್ ಅನ್ನೋದು ರಾಣಿ ಇದ್ದಂಗೆ. ಇವರಿಬ್ರು ಇದ್ರೇನೆ ರಾಜ್ಯನ ಸಾಮ್ರಾಜ್ಯನ ಆಳಕ್ಕಾಗೋದು. ಬಿಸ್ನೆಸ್ ಅಲ್ಲಿ ಇವು ಎರಡೂ ಮುಖ್ಯ. ಸೊ ಹಾಗಾಗಿ without marketing you can't buy anything or sell anything. So marketing ಮಾಡ್ತಾ ಹೋಗಿ. ಮಾರ್ಕೆಟಿಂಗ್ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ಮಾಡೋದಲ್ಲ ಮಾರ್ಕೆಟಿಂಗ್, ಪ್ರತಿ ಕ್ಷಣ ಮಾಡೋದು ಮಾರ್ಕೆಟಿಂಗ್. ಪ್ರತಿ ಕ್ಷಣ ಅಂದ್ರೆ ಏನ್ ಹೇಳಿ? ಎವ್ರಿ ಸೆಕೆಂಡ್ ಮಾರ್ಕೆಟಿಂಗ್ ಮಾಡ್ಬೇಕು ನೀವು. ಇವಾಗ ಒಂದು ಅಪ್ಲೋಡ್ ಮಾಡ್ತೀವಿ ಅಂದ್ರೆ ಒಂದು ಕ್ಷಣಕ್ಕೆ ಅದು ಅಪ್ಲೋಡ್ ಆಗುತ್ತೆ, ಮಿನಿಟ್ ತಗೊಳಲ್ಲ ಅದು, ಕ್ಷಣ. ಪ್ರತಿ ಕ್ಷಣ ಮಾರ್ಕೆಟಿಂಗ್ ಮಾಡ್ಬೇಕು ಸ್ನೇಹಿತರೆ. ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳೆಲ್ಲ ಬೆಳೆದಿರೋದು. ಇವಾಗ ಒಂದು ವಿಡಿಯೋ ಲೈವ್ ಅಲ್ಲಿ ಮಾಡ್ತಿದ್ರೆ ಆಪಲ್ ಬ್ರ್ಯಾಂಡ್, ಓಕೆ, ಅದು ಆ ವ್ಯಾಲ್ಯೂ ಕ್ರಿಯೇಟ್ ಮಾಡ್ಕೊಟ್ಟಿದೆ. ಮಾರ್ಕೆಟಿಂಗ್ ಸುಮ್ನೆ ಬಿಟ್ಬಿಟ್ಟಿದ್ಯಾ ಅದು ಮಾಡೋದು ಇಲ್ಲ. ಸೊ ನೀವು ಮಾರ್ಕೆಟಿಂಗ್ ಮಾಡಿದ್ರೇನೆ ಜನಕ್ಕೆ ರೀಚ್ ಆಗೋದು. ಅವ್ರಿಗೆ ಒಂದೇ ಕಂಟೆಂಟ್ ಕನ್ಸ್ಯೂಮ್ ಮಾಡಲ್ಲ, ನಾವು ಸುಮ್ಮನೆ ಕುತ್ಕೊಂಡ್ರು ನಮ್ ಬ್ರೈನ್ ಅಲ್ಲಿ ಎಷ್ಟು ವೆರೈಟಿ ಥಾಟ್ಸ್ ಗಳು ಬರ್ತಾ ಇರುತ್ತೆ, ರೈಟ್? ಇವಾಗ ಕುತ್ಕೊಂಡಿದೀವಿ, ಮಾತಾಡ್ತಾ ಇದೀವಿ, ಆದ್ರೂನು ಎಷ್ಟು ಥಾಟ್ಸ್ ಗಳು ಬರ್ತಾ ಇರುತ್ತೆ. ಹಂಗೆ ನೀವು ಆನ್ಲೈನ್ ಅಲ್ಲಿ ಹೋಗಿದ ತಕ್ಷಣ ಒಂದ್ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಒಬ್ರೇ ಕಾಣಿಸ್ಕೊಳ್ಳಲ್ಲ. ನೀವು ಒಬ್ರೇ ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ಕಾಣಿಸ್ಕೊಂಡಿದ ತಕ್ಷಣನೇ ಬೇರೆ ಬೇರೆ ತಮ್ಲೈನ್ ಎಲ್ಲ ಕಾಣ್ಬಿಡುತ್ತೆ. ಟಕ್ ಅಂತ ಅಲ್ಲಿ ಜಂಪ್ ಮಾಡ್ತಾರೆ, ಕ್ಲಿಕ್ ಮಾಡ್ತಾರೆ, ಮತ್ತೆ ನೆಕ್ಸ್ಟ್ ತಮ್ಲೈನ್ ಹೋಗ್ತಾರೆ, ನೆಕ್ಸ್ಟ್ ಇನ್ನೊಂದು. ವೀವರ್ಗೆ ಗೊತ್ತಿರಲ್ಲ ನಾನು ಯಾಕೆ ಬಂದೆ ಅಂತ. ಸಮ್ ಟೈಮ್ ಏನ್ ಕನ್ಸ್ಯೂಮ್ ಮಾಡಿದೆ ನಾನು half an hour, one hour, education, food, fitness, finance, entertainment, ಯಾವ್ದಕ್ ಬಂದೆ ನಾನು? ಇನ್ಸ್ಟಾಗ್ರಾಮ್ ಹೋಗಿದ ತಕ್ಷಣ ನೀವು ಸರ್ಚ್ ಬಟನ್ ಇದೆಯಲ್ಲ, ಅದು ಕ್ಲಿಕ್ ಮಾಡಿದ ತಕ್ಷಣ ಒಂದು ವಿಂಡೋ ಓಪನ್ ಆಗುತ್ತೆ, ಎಷ್ಟೋ ತಮ್ಲೈನ್ ಕಾಣಿಸ್ತಾ ಇರುತ್ತೆ, ಅದ್ರಲ್ಲಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಕ್ಲಿಕ್, ಮತ್ತೆ ಒನ್ ಟೂ ಸ್ಕ್ರಾಲ್, ಮತ್ತೆ ಸರ್ಚ್, ಮತ್ತೆ ಕ್ಲಿಕ್. ನೀವು ಪರ್ಟಿಕ್ಯುಲರ್ ಆಗಿ ಸರ್ಚ್ ಮಾಡಿ ಆ ಐಡಿಗೆ ಹೋದ್ರೆ ಲ್ಯಾಂಡ್ ಆಗ್ತೀರಾ ಎಷ್ಟು? ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ. ಆಮೇಲೆ ಎಕ್ಸಿಟ್ ಆಗ್ತೀರಲ್ಲ, ಎಕ್ಸಿಟ್ ಆದ್ಮೇಲೆ ನೀವೇನ್ ಮಾಡ್ತೀರಾ? ಹೋಮ್ ಬಟನ್ ಹೋಗ್ತೀರಾ, ನಿಮ್ ಪ್ರೊಫೈಲ್ ನೋಡ್ಕೊಂತೀರಾ, ಮತ್ತೆ ಸರ್ಚ್ ಹೋಗ್ತೀರಾ, ಅಲ್ಲಿ ಯಾವ್ದು ಡಿಸ್ಪ್ಲೇ ಚೆನ್ನಾಗಿರುತ್ತೆ ಆ ಡಿಸ್ಪ್ಲೇ ಕ್ಲಿಕ್ ಮಾಡ್ತೀವಿ. ಸ್ನೇಹಿತರೆ, ಎಷ್ಟೊಂದ್ ಜನಕ್ಕೆ ಗೊತ್ತೇ ಇಲ್ಲ ಆಲ್ಗರಿದಮ್ ಹೆಂಗ್ ವರ್ಕ್ ಆಗುತ್ತೆ ಅಂತ, ಮತ್ತೆ ಯಾವ ಕಂಟೆಂಟ್ ಕನ್ಸ್ಯೂಮ್ ಮಾಡ್ಬೇಕಂತಾನೆ ಗೊತ್ತಿಲ್ಲ. ನೀವು ಡಿಸೈಡ್ ಮಾಡಿ. ಟೂ ತೌಸಂಡ್ ಎಲ್ಲ ಏನ್ ಬಾರ್ನ್ ಆಗಿದ್ದೀರಾ, ನಿಮ್ ನಿಮ್ ಜನರೇಷನ್ ತಾನೆ, ನೀವೇ ಬೇಗ ತಾಕತ್ತಿದೆ ನಿಮ್ ಸಿಕ್ಕಾಪಟ್ಟೆ, ಟೈಮ್ ಇದೆ ಸಿಕ್ಕಾಪಟ್ಟೆ, ಯುಟಿಲೈಸ್ ಮಾಡಿ ಪ್ರಾಪರ್ ಆಗಿ. ಅವೆಲ್ಲ ನೈಂಟೀಸ್ ಕಿಡ್ಸ್, ನಾವ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ಕೊಂಡ್ ಬಂದಿರೋರು. ನಿಮ್ಗೆ ಆಲ್ರೆಡಿ ಇವಾಗ ಒಂದ್ ಬೆಂಚ್ ಮಾರ್ಕ್ ಆಗಿದೆ, ಒಂದ್ ಟ್ರ್ಯಾಕ್ ಇದೆ ನಿಮ್ಗೆ. ನಮ್ಗೆಲ್ಲ ಟ್ರ್ಯಾಕ್ ಇರ್ಲಿಲ್ಲ ಪ್ರಾಪರ್ ಆಗಿ, ನಿಮ್ ಟ್ರ್ಯಾಕ್ ಇದೆ, ಕ್ಲೀನ್ ಆಗಿ ನೀವು ಶೂ ಹಾಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ರನ್ ಮಾಡ್ಬೇಕಷ್ಟೇ ನೀವು. ಓಕೆ, ಆತರ ಮಾಡ್ತಾ ಹೋಗಿ ಬಿಸ್ನೆಸ್ ಅಲ್ಲಿ ಸ್ನೇಹಿತರೆ. ಕನ್ನಡದಲ್ಲಿ ಕರ್ನಾಟಕದಲ್ಲಿ ಯಾರಿಗಾದ್ರೂ ಟ್ಯಾಲೆಂಟ್ ಇದೆ, ನೀವು ಬ್ಲಾಗರ, ಕಂಟೆಂಟ್ ಕ್ರಿಯೇಟರ, ಕಂಟೆಂಟ್ ರೈಟರ, ವಿಡಿಯೋ ಎಡಿಟರ, ಗ್ರಾಫಿಕ್ ಡಿಸೈನಾ, ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತೀರಾ, ಚೆನ್ನಾಗ ಚೆನ್ನಾಗಿ ಮಾತಾಡಕ್ ಬರುತ್ತಾ ಕನ್ನಡ, ಬನ್ನಿ ನನ್ ಕಣ್ ಕಾಣಿಸ್ಕೊಳ್ಳಿ, ನಾನು ಆಪರ್ಚುನಿಟಿ ಕೊಡ್ತೀನಿ ರೈಟ್ ನಾವು. ಬನ್ನಿ, ನಮ್ಮ ಆಫೀಸ್ ಇರೋದು Bangalore University, Ullal main road, Mangalore P U college near Bank of India opposite Samsung showroom, third floor ಅಲ್ಲಿ ಇದೆ. ನಾನು ನಿಮ್ಮ anchor Arun, founder and C E O V dot nine events India Institute. ನನ್ನ ನಂಬರ್ ಹೇಳ್ಬಿಡ್ತೀನಿ ರೀ, ಈಸಿ ಆಗಿದೆ, eight double five three twenty four twenty zero. Institute number ಹೇಳ್ತೀನಿ, double nine double zero double zero two three seven three. ಯಾಕೆ ವೇಟ್ ಮಾಡ್ತಾ ಇದ್ರ? ಇನ್ ಒಂದೇ ಒಂದ್ ತಿಂಗಳಿದೆ, ಈ ವರ್ಷ ಡಮಾರ್ ಎಲ್ಲ ಪೀಸ್ ಪೀಸ್. ಒಂದೇ ತಿಂಗಳು ಸ್ನೇಹಿತರೆ, ಇನ್ಯಾವಾಗ ನೀವು ಆಕ್ಷನ್ ಮಾಡ್ತೀರಾ? ನೆಕ್ಸ್ಟ್ ಬ್ಯಾಚ್ ಆಲ್ರೆಡಿ ಎಂಕ್ವೈರಿ ಆಗಿ ಬ್ಲಾಕ್ ಮಾಡ್ತಿದ್ದಾರೆ ಸೀಟು. ಫೀಸ್ ಬಗ್ಗೆ ಹೇಳೋದಾದ್ರೆ ಡಬಲ್ ಮಾಡ್ತಿದೀವಿ, ಯಾಕೆ ಅಂದ್ರೆ ಜಾಸ್ತಿ ಜನ ಅಡ್ಮಿಷನ್ ಎಂಕ್ವೈರಿನೇ ಮಾಡಬಾರ್ದು ಅಂತ.
Madam, real life ಹೇಳ್ಕೊಡ್ತಾ ಇದೀವ, ರಿಯಲ್ ಆಗಿ ಹೇಳಿ.
ಹೌದು ಸರ್.
ಹೇಳಿ ಜೋರಾಗೆ.
ಹೌದು ಸರ್.
ಯಾಕೆ ರಿಯಲ್ ಲೈಫ್ ಬಗ್ಗೆ ಹೇಳ್ಕೊಡ್ತೀವಿ, ಸುಮ್ನೆ ಬಲೂನ್ ಫ್ಲವರ್ ಹೇಳ್ಕೊಡ್ತೀವಾ?
ಇಲ್ಲ,
ಯಾಕೆ? ಏನ್ ಹಾ,
ಎಕ್ಸ್ಪೀರಿಯನ್ಸ್ ಆಗಲಿ ಅಂತ, ರಿಯಲ್ ಲೈಫ್ ಬಗ್ಗೆ ಏನು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ರಿಯಲ್ ಲೈಫ್ ಬಗ್ಗೆ ಹೇಳ್ಕೊಡ್ತೀವಿ.
ನೀವ್ ಎಲ್ಲೋದ್ರು ಇವಾಗ ಲೈಫ್ ನ ಲೀಡ್ ಮಾಡ್ತೀರಾ? ನಿಜ ಹೇಳಿ.
ನಿಜ ಸರ್, ಯಾವುದೇ events ಬಂದರೂ ಮಾಡಕ್ಕೆ ready.
Hmm very good, congratulations, all the very best.
Thank you so much. Thank you sir.
ತುಂಬಾ Grow ಆಗ್ಬೇಕು.
Sure.
ನೋಡಿ, ಇದೆಲ್ಲ ಯಾಕೆ ಮೇಡಮ್ ಇದು? ಬನ್ನಿ ಹತ್ರ. ಇದು ಯಾಕೆ ಮೇಡಮ್ ಇದು ಈ ತರ ಏನ್ ಕನೆಕ್ಟ್ ಆಗತ್ತೆ ಮ್ಯಾಮ್?
ಇದು ಕನೆಕ್ಟ್ ಆಗುತ್ತೆ ಸರ್, ಪರ್ಸನ್ ಟು ಪರ್ಸನ್ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ.
ನಿಜವಾಗ್ಲ? Okay, thank you. ಈ Credit ಎಲ್ಲ ಸುಜಾತ ಮ್ಯಾಮ್ ನಿಮ್ ತಾಯಿಗೆ ಹೋಗ್ಲಿ ಅಂತ ಹೇಳ್ತಾ all the very best.
Thank you so much. Thank thank you.
ತುಂಬಾ ಗ್ರೋ ಆಗ್ಬೇಕು ನೀವು, ಇನ್ನ active ಆಗ್ಬೇಕು, Presentation ಕೊಡ್ಬೇಕು.
For sure sure sir.
ಓಕೆ, ನಿಮ್ ಕೆಲಸ ನೋಡಿದ್ರೆ ಎಲ್ಲರೂ ಇಷ್ಟಪಡ್ಬೇಕು. ಐ ಪರಿಣಿತನ್ ಕರೀರಿ ಅಂತ ಹೇಳ್ಬೇಕು.
Okay sir.
Hmm one second, good luck, bye.
Thank you. Bye sir.
Hmm end ಆಗಿಲ್ಲ, ನೀವು ಎಷ್ಟು ಚೆನ್ನಾಗಿ ಮಾತಾಡ್ಬೇಕು. ಇಲ್ಲ, ಹ್ಮ್ ಬಟ್ ಕ್ವಾಲಿಟಿ ಟಾಕ್ ಮಾತಾಡ್ತಾ ಇದ್ರಲ್ಲ, ನಂಗೆ ಬಹಳ ಖುಷಿ ಮೇಡಮ್.
Thank you.
ತುಂಬಾ ಚೆನ್ನಾಗಿ ಮಾತಾಡ್ತೀರ, ಇಂಪ್ರೂವ್ ಆಗಿದ್ದೀರಾ ನೀವು.
Thank you.
First ನೀವು ಲೈವ್ ಬಂದಾಗ ಹಿಂಗ್ ಮಾತಾಡ್ತಾನೆ ಇರ್ಲಿಲ್ಲ, ಇವತ್ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಹೌದು.
I am so happy.